ಫ್ರೆಂಡ್ಸ್ ನೋಡಿ, ಇದು ರಾಗಿ ಹಸಿಟ್ಟು ಡಬ್ಬ ಕಂಟೈನರು. ಸೊ ಈ ಡಬ್ಬ ನಾನು ಬೆಳಗ್ಗೆನೇ ತೊಳೆದು ಇಟ್ಟಿದ್ದೆ, ಯಾಕಂದರೆ ಖಾಲಿ ಆಗಿತ್ತಲ್ಲ, ಅದಕ್ಕೆ ಈ ಥರ ಖಾಲಿ ಆದಂಗೆ ಆದಂಗೆ ಬಾಕ್ಸ್ ಎಲ್ಲ ತೊಳೆದು ಇಟ್ಕೊಂಡ್ರೆ ನೋಡಿ, ಇದು ಅವಲಕ್ಕಿದು ಖಾಲಿಯಾಗಿತ್ತು, ಇದು ತೊಳೆದು ಇಟ್ಟಿದ್ದೀನಿ. ಸೊ ಮಂತ್ಲಿ ಒಂದು ಸತಿ ನಾವು ಎಲ್ಲ ಕ್ಲೀನ್ ಮಾಡೋವಾಗ ಅಷ್ಟು ನಮಗೆ ರಿಸ್ಕ್ ಅನಿಸಲ್ಲ. ಖಾಲಿಯಾಗಿದೆ ಅವಾಗ ಅವಾಗೆ ತೊಳ್ಕೊಂಬಿಟ್ರೆ ಬಾಕ್ಸಲ್ಲೆಲ್ಲ ಡಸ್ಟು ಇರಲ್ಲ, ಕ್ಲೀನಾಗೂ ಇರುತ್ತೆ. ನೋಡಿ, ಇವಾಗ ಈ ಖಾಲಿಯಾಗಿರೋ ಡಬ್ಬಕ್ಕೆ ನಾನು ಒಂದೂವರೆ ಕೆ ಜಿ ರಾಗಿ ಹಸಿಟ್ಟು ಹಾಕಿಡ್ತಾಯಿದ್ದೀನಿ. ಮತ್ತು ಈ ಖಾಲಿಯಾಗಿರೋದಕ್ಕೆ ಏನು ಪದಾರ್ಥ ಬೇಕೋ ಅದು ಹಾಕ್ತಾಯಿದ್ದೀನಿ. ಈ ಥರನೇ ಕ್ಲೀನ್ ಮಂತ್ಲಿ ಕ್ಲೀನಿಂಗಲ್ಲಿ ನಮಗೆ ತುಂಬ ಬೇಗ ಕೆಲಸ ಆಗುತ್ತೆ. ಸೊ ಇದು ಯೂಸ್ಫುಲ್ ಆಗಿರೋ ಟಿಪ್ಸು ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಒಂದು ಸಿಂಪಲ್ ಆದ ಟಿಪ್ಸ್ ಇದು. ಪ್ಲೇಟ್ಸು ಅಷ್ಟೇ ಎಲ್ಲ ತೊಳೆದು ಡ್ರೈ ಮಾಡಿ ಇಟ್ಟಿದ್ದೀನಿ. ಕ ಬೆಳಗ್ಗೆನೇ ತೊಳೆದು ಇಟ್ಟೆ, ಇವಾಗ ಸಂಜೆ ಆಗಿದೆ ನೋಡಿ. ಎಲ್ಲ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ. Thank you. ಇಟ್ಟು ಯಾವುದೇ ಪದಾರ್ಥ ಆಗಲಿ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಒಂದು ಸ್ವಲ್ಪ ಬಿಸಿಲಿಗೆ ಇಡಿ. ಬಿಸಿಲಿಲ್ಲ ಅಂದ್ರೂ ನೆರಳಲ್ಲೇ ಚೆನ್ನಾಗಿ ಒಣಗಿಸಿ. ಸೊ ನೋಡಿ, ಕ್ಲೀನಾಗಿ ಒಣಗಿರಬೇಕು. ಒಂದು ಸತಿ ಹೊಸ ಕ್ಲೀನಾಗಿರೋ ಒಂದು ಕಾಟನ್ ಬಟ್ಟೆಯಲ್ಲಿ, ವೈಟ್ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಬಿಡಿ, ಗೊತ್ತಾಗುತ್ತೆ, ಏನು ಡಸ್ಟ್ ಇರಲ್ಲ. ಈ ಥರ ಎಲ್ಲ ಆದಮೇಲೆ ಹಸಿಟ್ಟು ಹಾಕಿಕೊಳ್ಳಿ, ಏನೂ ಹಾಳಾಗಲ್ಲ, ಹೊಸ ಹಾಗೇ ಇರುತ್ತೆ. ರಾಗಿ ಹಸಿಟ್ಟಾಗಲಿ, ಯಾವ ಹಸಿಟ್ಟೇ ಆಗಲಿ, ಬೇಳೆ ಆಗಲಿ, ಕಾಳುಗಳಾಗಲಿ ಈ ಥರ ಹಾಕಿಟ್ಕೊಳ್ಳಿ. ಮಂತ್ಲಿ ಕ್ಲೀನಿಂಗಲ್ಲಿ ಸುಲಭ ಆಗುತ್ತೆ ನಮಗೆ. ಅದಕ್ಕೋಸ್ಕರ ಈ ಥರ ನಾನು ಬಾಕ್ಸ್ ಖಾಲಿ ಆದಂಗೆ ಆದಂಗೆ ಕ್ಲೀ ಕ್ಲೀನಾಗಿ ನಾನು ವಾಶ್ ಮಾಡಿ ಇಟ್ಬಿಡ್ತೀನಿ.